ನಮಸ್ತೆ ವೀಕ್ಷಕರೇ, GoldenRatanVehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಈಕೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್.
ಏನೈತೆ ರೀ ಮಾಡಲು?
2020 ಮಾಡಲ್ ಸರ್.
20 ಮಾಡಲ್ ಐತ್ರಾ?
ಹಾಂ ಸರ್.
ಓಕೆ, ಓನರ್ ಎಷ್ಟಿದ್ರೆ ಗಾಡಿಗೆ?
ಮೂರನೇ ಓನರ್ ಸರ್.
ಇವಾಗ ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ನಾಲ್ಕನೇ ಓನರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
20,000 ಸರ್.
ಎಷ್ಟು ರೀ?
20,000 ಕಿಲೋಮೀಟ್ರ್ ಓಡೈತೆ ಸರ್.
ಅಷ್ಟೇ ಹೊಡೈತ್ರಿ?
ಅಷ್ಟೇ ಓಡೈತೆ ಸರ್, ಯೂಸ್ ಮಾಡಿಲ್ಲ ಸರ್ ಜಾಸ್ತಿ ರೀ. ತೊಗೊಂಡಿದ್ದೇವೆ ರೀ, ಅಷ್ಟೇ ನಿಂದ್ರಿಸ್ಬಿಟ್ಟಿದ್ದೇವೆ.
ರನ್ನಿಂಗ್ ಮೀಟ್ರ್ ಏನು ಚಲ್ತಿ ಐತ್ರಿ, ಬಂದ್ ಆಗೈತೆ ರೀ?
ಚಾಲ್ತಿ ಅದ ಸರ್, ಚಾಲ್ತಿ ಅದಲ್ಲ ಸರ್.
ಹ್ಞೂ ಓಕೆ. ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಇದು ಟೈರ್ ಕೂಡ?
ಟೈರ್ ಸ್ಟೆಪ್ನಿ ಎಲ್ಲ ಅವ ಸರ್. ಮುಂದಿನ ಎರಡು ಹೊಸ ಟೈರ್ ಹಾಕ್ಸೈತೆ ಸರ್. ಈಗ ರೀ ಹೊಸ ಬ್ಯಾಟ್ರಿ ಐತೆ ರೀ ಸರ್.
ಹ್ಞೂ ಓಕೆ.
ವಿತ್ ಹೊಸ ಟೇಪ್ ಅದ ರೀ ಒಳಗೆ ರೀ.
ಹಾಂ ಹಾಂ
ಎಲ್ಲ ಕಂಡೀಷನ್ ಅದ ಸರ್ ಗಾಡಿ.
ಓಕೆ, ಟೈರ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ ಈಗ?
ಟೈರ್ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ ಸರ್. ಮೊನ್ನೆ ಹೊಸದು ಹಾಕಿದ್ದು ಸರ್ ರೀಸೆಂಟ್.
ಹ್ಞೂ
ಟೈರ್ ಹೊಸದು ಹಾಕಿ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರ್ತಾವು?
ಬಾಡಿ ಗಿಡಿ A1 ಅದ ಸರ್. ಬಾಡಿ ಗಿಡಿ ಏನು ಸ್ಕ್ರ್ಯಾಚಸ್ ಇಲ್ಲ, ಏನೂ ಇಲ್ಲ ಸರ್. ಇಂಜನ್ A1 ಅದ, ಇನ್ನೂ ಹೊಸ ಇಂಜನ್ ಸರ್.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಸಣ್ಣ ಈ ಥರ ಏನಿಲ್ಲ ರೀ?
ಇಲ್ಲ ಏನು ಆಕ್ಸಿಡೆಂಟ್ ಇಲ್ಲ ಸರ್, ರೀಪೇಂಟ್ ಇಲ್ಲ, ಇಲ್ಲ ಏನೂ ಇಲ್ಲ ಸರ್. ಕಂಪ್ನಿ ಕಲರ್ ಇದೆ.
ಹ್ಞೂ ಓಕೆ. ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ? ಏನು LPG, CNG ಈ ಥರ ಏನಾರ ಫಿಟ್ನೆಸ್ ಮಾಡಿಸಿದ್ರು ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ ಮಾತ್ರ?
ಇಲ್ಲ ಸರ್. ಇಲ್ಲ ಇಲ್ಲ ಸರ್, ಓನ್ಲಿ ಪೆಟ್ರೋಲ್ ಮ್ಯಾಗೆ ಯೂಸ್ ಮಾಡಿದ್ದೇವೆ ಸರ್ ನಾವು 15 ವರ್ಷ ನಾವು.
15ರ ತನಕ ಬರ್ತೈತೆ ರೀ?
ಹಾಂ.
ಓಕೆ ರೀ ಸರ್. ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಫೀಚರ್ಸು?
ಎಲ್ಲ ಸೀಟ್ ಅದ ರೀ ಸರ್ ಎಲ್ಲ ರೀ. ಹಿಂದಿಂದು ಬ್ಯಾಕ್ ಕವರ್ ಒಂದು ತೆಗ್ದ ನೋಡಿ ಸರ್. ಹಿಂದಿನ ಒಂದು ಸೀಟ್ ಕೊಡ್ತಲ್ಲ ರೀ, ಅದೊಂದು ಸೀಟ್ ತೆಗೆದೆ ಅಂದ್ರೆ ನಾವು ಸೆಲ್ಸ್ಮ್ಯಾನ್ ಮಾಡ್ಸೋ ಸಲುವಾಗಿ ತೊಗೊಂಡಿದ್ದೇವೆ ರೀ. ನಾವು ಶೆಲ್ ಮಾಡೋ ಸಲುವಾಗಿ ಸೆಲ್ಸ್ಮ್ಯಾನ್ ಮಾಡ್ಬೇಕಂತ ತೊಗೊಂಡಿದ್ದೇವೆ ಸರ್, ಮಾಡೋದಾಗಿಲ್ಲ ರೀ. ಹಿಂದಿಂದ ಎಷ್ಟು ಸೀಟ್ ಇಲ್ಲ ರೀ, ಮುಂದಿನ ನಡುವಿನ ಸೀಟ್ ಅದ ರೀ, ಮುಂದಿನ ಸೀಟ್ ಅದ ಎಲ್ಲ ಅವ ರೀ.
ಹೌದ್ರಾ?
ಹಾಂ.
ಓಕೆ, ಗಾಡಿ ಅಂತೂ ಫುಲ್ ಕ್ಯಾಶಲ್ಲಿ ಇರುವಂಥದ್ರಾ?
ಹಾಂ, ಕ್ಯಾಶ್ ಅಲ್ಲ sir, no finance sir.
Okay.
Finance ಇಲ್ಲ, ಏನಿಲ್ಲ ಸರ್.
5 ಸೀಟರ್ ವೆಹಿಕಲ್ ಐತ್ರಿ, 7 ಸೀಟರ್ ಐತ್ರಿ ಇದು?
ಇಲ್ಲ ಸರ್, 5 ಸೀಟರ್ ರೀ, 5+1 ಅದ ಸರ್.
ಹ್ಞೂ ಓಕೆ ರೀ ಸರ್. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸೂರೆನ್ಸ್ ಅದು ಕ್ಲಿಯರ್ ಅದ ಸರ್. ಈಗ 7ನೇ ತಿಂಗಳಲ್ಲಿ ಇನ್ಸೂರೆನ್ಸ್ ಮುಗಿದ್ರೆ ಇನ್ಸೂರೆನ್ಸ್ ಒಂದೇ ಕಟ್ಬೇಕು ಸರ್.
ಓಕೆ, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ, ಯಾಕಂದ್ರೆ ವೈಟ್ ಬೋರ್ಡ್ ಒಂದು ಬಳಕ.
ಹಾಂ ಸರ್.
ಇನ್ಸೂರೆನ್ಸ್ ಏನು ತಾವು ಓಕೆ, ಇನ್ಸೂರೆನ್ಸ್ ಏನು ತಾವು ಏನು ಗಾಡಿ ತೊಗೊಂಡ್ರೆ ಕಟ್ಕೊಡ್ತೀರೋ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ?
ಟ್ಯಾಕ್ಸ್ ಇದೆ. ಕಟ್ಕೋ ಅವ್ರನ್ನೂ ಕಟ್ಕೋತಾರೆ, ಅವ್ರು ಕಟ್ಟಲ್ಲ ಸರ್, ನಮಗೆ ಕಟ್ಕೊಡೋದು ನಾವೇ ಕಟ್ಕೊಡ್ತೀವಿ.
ಹ್ಞೂ ಓಕೆ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
₹4,80,000 ಬರಂದ್ರೆ ಬಿಡ್ತೀವಿ ಸರ್.
ಫೈನಲ್ ಹೆಚ್ಚು ಕಡಿಮೆ ಕೂತ್ರು 4.60ರ ತನಕ ಬಿಡ್ಬೇಕು ಅನ್ನೋದು.
ಓಕೆ, ತಾವು ಹೇಳಕತ್ತಿದ ರೇಟು 4,80,000. ನಮ್ಮ ಕಡೆಯಿಂದ ಬಂದರೆ ಫೈನಲ್ ನಿಮ್ಮ ಹತ್ರ 4,60,000 ತನಕ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
Okay sir.
Okay, ಇದರಲ್ಲಿ ಇನ್ಸೂರೆನ್ಸ್ ಕೂಡ ಕಟ್ಕೊಡ್ತೀರಾ 4.60ರಲ್ಲಿ?
ಇದ್ದೇವೆ. ಹಾಂ, ಕಟ್ಟಿ ಕೊಡ್ತೇವೆ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಇದು ಗುಲ್ಬರ್ಗ ಡಿಸ್ಟಿಕ, ಗುಲ್ಬರ್ಗ ತಾಲೂಕು ರೀ, ಮೇಲ್ಕುಂದ ಕೇಸ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, okay.